The Kolar times Kannada ನ್ಯೂಸ್ಗೆ ಸ್ವಾಗತ. ಕೋಲಾರದಲ್ಲಿ ಸ್ವಚ್ಛತೆ ಕಾಪಾಡದ ಹೋಟೆಲ್ಗಳಿಗೆ ಬೇಟಿ ನೀಡಿ ಬೀಗ ಜಡಿದ ಅಧಿಕಾರಿಗಳು. ನಗರದ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಲ್ಲಿರುವ ಉಡುಪಿ ಶ್ರೀಕೃಷ್ಣ ಬೃಂದಾವನ ಹೋಟೆಲ್ ಮೇಲೆ ನಗರಸಭೆ, ಆರೋಗ್ಯ ಇಲಾಖೆ ಹಾಗೂ ಆಹಾರ ಸುರಕ್ಷತಾ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ನಡೆದ ಈ ಕಾರ್ಯಾಚರಣೆಯಲ್ಲಿ ಹೋಟೆಲ್ನಲ್ಲಿ ಅನೈರ್ಮಲ್ಯ, ಕೊಳೆತ ತರಕಾರಿಗಳು, ತುಕ್ಕು ಹಿಡಿದ ಫ್ರಿಜ್, ಸ್ವಚ್ಛತೆಯ ಕೊರತೆ ಕಂಡುಬಂದಿದೆ. ಅಡುಗೆ ಕೋಣೆ, ಜ್ಯೂಸ್ ಕೌಂಟರ್, ಉಗ್ರಾಣ ಪರಿಶೀಲಿಸಿದ ಅಧಿಕಾರಿಗಳು ಕಾರ್ಮಿಕರಿಗೆ ರಕ್ಷಣೆ ಇಲ್ಲದಿರುವುದನ್ನು ಗಮನಿಸಿದ್ದಾರೆ. ಪರಿಣಾಮವಾಗಿ, ಹೋಟೆಲ್ ಅನ್ನು ತಾತ್ಕಾಲಿಕವಾಗಿ ಮುಚ್ಚಿ, ಮಾಲೀಕರಿಗೆ ನೋಟಿಸ್ ನೀಡಲಾಗಿದೆ.
ಈಗ ಬರೋನ್ ಕಾಲ ತಿನ್ನೋರ್ನ ತಿಂದ್ಬಿಟ್ಟಾದ್ಮೇಲೆ ಹೊರಡಕ್ಕೆ ಹೇಳಿ, ಆಮೇಲೆ ಕ್ಲೋಸ್.
ಏನೋ ಇದು ಬಂದಿದೆ, ಹಂಗಾಗಿ ನೀವು ಇದು ಮಾ ಇದು ಕ್ಲೀ ಈಗ ನೀವು ಎಲ್ಲ ಕ್ಲೀನ್ ಮಾಡ್ಕೊಂಡು ಇದು ಮಾಡೋವರೆಗೂ ನೀವು ಇದು ಮಾಡೋಕೆ ಹೋಗ್ಬೇಡಿ. ಓಪನ್ ಹೆಂಗೆ ಇದು ಮಾಡ್ತೀರಾ?
ಸಾಕ್ಸ್ಲಿಕ್ಕಾಗತ್ತೆ.
ನೀರು ಎಲ್ಲಿಂದ ತರ್ಸೋದು ನೀವು?
ಕುಡಿ ನೀರು.
ಲೋಕಲ್ ಯಾರು? ಈಗ ಅವ್ರಿಗೂ ಹೋಗ್ತಿದ್ದೀನಿ. K S R T C ಅವ್ರು ಯಾರಪ್ಪ?
Nine eight four five nine nine eight four five nine eight four five six
ನಾವೇನ ಇದು ಕ್ಲೋಸ್ ಮಾಡ್ಬಿಡು, close ಮಾಡ್ತಿದ್ದೇನೆ. ಬರೋವರೆಗೂ ಎಲ್ಲ ಕ್ಲೀನಾಗಿ ಇದು ಮಾಡಿ ಮೇಂಟೈನ್ ಮಾಡಿ.
double six double eight two five.
ಎಲ್ಲ ಇದಾಗಿದೆ.
As per D C instruction ಬಂದಿರೋದು, ಫುಲ್ ಟೀಮ್ ಎಲ್ಲ ಬಂದಿರೋದು. ಈ ಮಾತನ್ನ ನೀವು ಅವ್ರಿಗೆ ಹೇಳಿ, ನಾವು ಹಿಂದೆ ಹೋಗ್ತೀವಿ.
ಒಂದೂವರೆ ಲಕ್ಷದ ಮಾಡಿ ಕೊಡ್ತೀವಿ ಸರ್. ಬಸ್ ಸ್ಟ್ಯಾಂಡ್ ನೀರಿಲ್ಲ.
ಇವರು ನಿಮ್ಮ ನಿಮ್ಮ.